ಎಲ್ಲರಿಗೂ Nimmastilla_Bro YouTube ಚಾನಲಿಗೆ ಸ್ವಾಗತ. ಕೆಲ ದಿನಗಳ ಹಿಂದೆ Tamilnadu ಇನ ಖ್ಯಾತ ವ್ಯಕ್ತಿಯಾದಂತಹ Periyar ಅವರ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ಭಾಳಷ್ಟು ಮಂದಿಗೆ Periyar ಬಗ್ಗೆ ಮಾಹಿತಿ ಅಷ್ಟು ಲಭ್ಯತೆ ಇದೆಯಾ ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ಆದರೂ ಅವರ ಬಗ್ಗೆ ಸಂಕ್ಷಿಪ್ತವಾಗಿ ಕೆಲ ವಿಚಾರಗಳನ್ನು ಮಾತನಾಡಲಿಕ್ಕೆ ಅಂತೇಳಿ ಈ ವೇದಿಕೆಯನ್ನು ಬಳಸ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. Periyar ಅವರು ಯಾರು, Periyar ಅವರ ಬಗ್ಗೆ ಯಾಕೆ ಭಾಳಷ್ಟು ಜನ ಅಲ್ಲಿ Tamilnadu ಇನಲ್ಲಿರುವಂತಹ ಜನ ಅವ್ರಿಗೆ ಯಾಕೆ ಅಷ್ಟು ಗೌರವವನ್ನು ನೀಡ್ತಾರೆ ಅನ್ನುವಂಥ ವಿಚಾರವನ್ನು ಈ ಒಂದು ಸಣ್ಣ ವಿಡಿಯೋದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಈ ವಿಡಿಯೋ ಹಿಡಿಸಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ, ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ತಪ್ಪದೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಆದಂತಹ Nimmastilla_Broವನ್ನು ಸಬ್ಸ್ಕ್ರೈಬ್ ಮಾಡಿ. Periyar ಅವರ ಮೂಲ ಹೆಸರು E V Ramasamy ನಾಯಕರ್ ಅಂತ. ಮೂಲತಃ Tamilnadu ಇನ Erode ಇನಲ್ಲಿ ಜನಿಸಿದ ಇವರು ತಮ್ಮ ಬಾಲ್ಯ ದಿನಗಳಲ್ಲೇ ಅವರು ಬಂದ್ಬಿಟ್ಟು ನೋಡಿದ್ರೆ ಅವರ ಒಂದು ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳಾಗುತ್ತೆ. ಮೂಲತಃ ಇವರ ಒಂದು ಬಿಸ್ನೆಸ್ ಕುಟುಂಬದಲ್ಲಿ ಜನನವಾಗುತ್ತೆ ಇವರಿಗೆ. ತಂದೆ ಬಂದ್ಬಿಟ್ಟು ವ್ಯಾಪಾರಿಯಾಗಿರ್ತಾರೆ. ಒಂದು ಸ್ವತಃ ಒಂದು ಮಂಡಿ ಇರುತ್ತೆ, ಆ ಮಂಡಿಯಲ್ಲಿ ಅವರು ವ್ಯಾಪಾರಗಳನ್ನು ತೊಡಗಿಸ್ಕೊಳ್ತಾ ಇರ್ತಾರೆ. ಬಾಲ್ಯದಲ್ಲೇ ಬಹಳಷ್ಟು ನಾಟಕಗಳನ್ನು ನೋಡುವಂಥದ್ದು. ಇದು ಸ್ವತರ್ ಸ್ವತಂತ್ರ ಪೂರ್ವ ಭಾರತದಲ್ಲಿ ಬಹಳಷ್ಟು ನಾಟಕಗಳು ಅವಾಗ ಪ್ರಸಿದ್ಧವಾಗಿತ್ತು. ನಾಟಕಗಳನ್ನು ನೋಡ್ಬೇಕಾದ್ರೆ ಆಗ ರಾಮಾಯಣ, ಮಹಾಭಾರತ ಅನ್ನುವಂಥ ನಾಟಕಗಳೆಲ್ಲ ಬಂದಾಗ ಬಹಳಷ್ಟು ಪ್ರಶ್ನೆಗಳನ್ನು ಬಾಲ್ಯದಲ್ಲಿದ್ದಾಗಲೇ Periyar ಅವರು ಹೇಳ್ತಾರೆ, ಕೇಳ್ತಾರೆ. ಆಗ ಪ್ರಶ್ನೆಗಳನ್ನು ಹಾಕಿದಾಗ ಕೆಲವೊಂದು ಪ್ರಶ್ನೆಗಳಿಗೆ ಈ ವ್ಯಕ್ತಿ ಅಂದರೆ ಈ ಸಣ್ಣ ಹುಡುಗ ಬರೀ ಕುಚೇಷ್ಟೆ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಅಲ್ಲ ಗೆಳೆದ್ಬಿಟ್ಟು ಜನರು ಹೋಗ್ತಾರೆ. ಬಹಳಷ್ಟು ಪ್ರಶ್ನೆಗಳಿಗೆ ಉತ್ತರನೂ ಸಿಗದೆ ಸಿಗದೇ ಇಲ್ಲ. ಮುಖ್ಯವಾಗಿ ಈ ಮೌಢ್ಯತೆಗಳ ಬಗ್ಗೆ, ಸೂಪರ್ಸ್ಟಿಷನ್ ಅಂತ ನಾವೇನು ಕರಿತೀವಿ ಆಂಗ್ಲದಲ್ಲಿ, ಮೌಢ್ಯತೆ ಅಂತ ನಾವೇನು ಹೇಳ್ತೀವಿ, ಮೂಢನಂಬಿಕೆ. ಸೊ ಈ ಮೂಢನಂಬಿಕೆ ಬಗ್ಗೆ ಅವರಿಗೆ ಭಾಳಷ್ಟು ಒಂದು ಬೇಸರ ಆಗುತ್ತೆ. ಅದ್ರ ಬಗ್ಗೆ ಹೇಗಾರ ಮಾಡಿ ಜನರಿಗೆ ಒಂದು ಪರಿವರ್ತನೆ ಮಾಡಬೇಕು, ಸಮಾಜದಲ್ಲಿ ಒಂದು ಪರಿವರ್ತನೆ ಆಗಬೇಕು. ಭಾಳಷ್ಟು ಜನ ಹೇಗೆ ದೌರ್ಜನ್ಯ ಮಾಡ್ತಾರೆ, ಮುಖ್ಯವಾಗಿ ಮೇಲ್ವರ್ಗದ ಜನರು, ಅಂದರೆ ನಮ್ಮ ಹಿಂದೂ ಸಮಾಜದಲ್ಲಿ ಮೇಲ್ವರ್ಗದ ಜನ ಹೇಗೆ ಕೆಳವರ್ಗದ ಜನಕ್ಕೆ ಭಾಳಷ್ಟು ಶೋಷಣೆಯನ್ನು, ದಬ್ಬಾಳಿಕೆಯನ್ನು ಮಾಡ್ತಾರೆ ಅನ್ನುವಂಥದ್ದನ್ನು ಕಣ್ಣಾರೆ ಕಂಡು ಅದನ್ನು ಪರಿವರ್ತನೆ ಮಾಡಬೇಕು, ಸಮಾಜದಲ್ಲಿ ಒಂದು ಬೇರೆ ರೀತಿಯಾದಂಥವರು ಒಂದು ಪರಿವರ್ತನೆ ಆಗಬೇಕು ಅಂತ ಹೇಳ್ಬಿಟ್ಟು ಭಾಳಷ್ಟು ಹೋರಾಟಗಳನ್ನು ಅವರು ಕೈಗೆತ್ಕೊತಾರೆ. ತದನಂತರದ ದಿನಗಳಲ್ಲಿ ನೋಡೋದಾದರೆ ಅವರಿಗೆ ಒಂದು ಸನ್ನಿವೇಶ ನಡೆಯುತ್ತೆ. ಬಾಲ್ಯದಲ್ಲೇ ಅವರಿಗೆ ಸಣ್ಣ ವಯಸ್ಸಿನಲ್ಲೇ, ಆಗಿನ ಕಾಲದಲ್ಲೆಲ್ಲ ನಮಗೆ ತಿಳಿದೇ ಇದೆ, ಸಣ್ಣ ವಯಸ್ಸಲ್ಲೇ ಮದುವೆ ಮಾಡೋದು ಸರ್ವೇ ಸಾಮಾನ್ಯ. ಮದುವೆ ಆದ ನಂತರ ಒಂದು ಮಗು ಮಗಳು ಹುಟ್ಟುತ್ತಾಳೆ. ಐದು ತಿಂಗಳಲ್ಲಿ ಆ ಮಗಳು ಕೂಡ ತೀರ್ಕೊಂಡು ಹೋಗ್ತಾರೆ. ತದನಂತರ ಅವ್ರಿಗೆ ಬೇಸತ್ತು ಜೀವನದಲ್ಲಿ ಏನಾರು ಮಾಡಬೇಕು ಅಂತ ಇದ್ದಾಗ, ಮುಖ್ಯವಾಗಿ ನಮ್ಮ ಧರ್ಮದ ಪ್ರಕಾರ, ಹಿಂದೂ ಸಮಾಜದಲ್ಲಿ ಹಿಂದೂ ಧರ್ಮದ ಪ್ರಕಾರ ನಮಗೆಲ್ಲರಿಗೂ ತಿಳಿದಿರೋ ವಿಚಾರ ಏನು ಅಂದರೆ, ಕಾಶಿ ವಿಶ್ವನಾಥರ ಮಂದಿರಕ್ಕೆ ಹೋಗಿ ಒಂದು ದರ್ಶನ ಮಾಡ್ಕೊಂಬಂದ್ಬಿಟ್ರೆ ಮೋಕ್ಷ ಸಿಗುತ್ತೆ ಅನ್ನುವಂಥ ಒಂದು ವಿಚಾರ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಇವ್ರೇನು ಮಾಡ್ತಾರೆ, ಇಲ್ಲಿಂದ ಅಂದರೆ Tamilnadu ಇಂದ ಅವರು ಕಾಶಿ ವಿಶ್ವನಾಥ ಮಂದಿರಕ್ಕೆ ಹೋಗ್ತಾರೆ. ಅಲ್ಲಿ ಹೋದಾಗ ಏನಾಗುತ್ತೆ, ಅವರಿಗೆ ಭಾಳಷ್ಟು ಹಸುವಾಗುತ್ತೆ.
ಭಾಳಷ್ಟು ಪ್ರದೇಶದಲ್ಲಿ ಹೋಗಿ ಕೇಳ್ತಾರೆ, ಊಟಕ್ಕೆ ಎಲ್ಲಾರ ದಾರಿ ಇದೆಯಾ, ಎಲ್ಲಾರ ಸಿಗುತ್ತಾ, ಛತ್ ಛತ್ರಗಳಲ್ಲಿ ಹೋಗ್ತಾರೆ, ಮಠಗಳಲ್ಲಿ ಹೋಗ್ತಾರೆ. ಅಲ್ಲಿ ಅವರಿಗೆ ಪ್ರವೇಶ ಇರಲ್ಲ. ಯಾಕೆಂದರೆ ಇವರು ಕೆಳವರ್ಗದ, ಅಂದರೆ ಬೇರೆ ಜಾತಿಗೆ ಸೇರಿದವರು, ನಮ್ಮ ಜಾತಿಯವರಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ದೌರ್ಜನ್ಯ ಮಾಡ್ತಾರೆ. ತದನಂತರ ಇವರೇ ಸುಳ್ಳು ಹೇಳ್ತಾರೆ, ನಾನು ನಾ ಮೇಲ್ವರ್ಗದವನು, ಮೇಲ್ಪಂಕ್ತಿಯವನು, ಮೇಲ್ ಜಾತಿಯವನು ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಒಂದು ಕಡೆ ಹೋಗ್ಬಿಟ್ಟು ಅವರು ಆಹಾರನೆಲ್ಲ ಸೇವನೆ ಮಾಡಿ ನಿಜ ಸತ್ಯಾಂಶ ಹೊರಗೆ ಬಂದ ಮೇಲೆ, ಬಯಲಾದ ಮೇಲೆ ಅವ್ರನ್ನ ಅಲ್ಲಿಂದ ಕುತ್ತಿಗೆ ಪಟ್ಟಿ ಹಿಡ್ಕೊಂಡು, ಕೊರಳು ಪಟ್ಟಿ ಹಿಡ್ಕೊಂಡು ಹೊರಗೆ ಹಾಕ್ತಾರೆ. ಆಗ ಅಲ್ಲೇ ಬಿದ್ದಿರೋದಂಥ ಬಾಕಿ ಇದ್ದಂತಹ ಎಲೆಗಳು ಹೇಗೆ ಭಿಕ್ಷುಕರೆಲ್ಲ ನೋಡ್ಬಿಟ್ಟು ಬೇಸತ್ತು ಹೋಗ್ತಾರೆ. ಭಿಕ್ಷುಕರು ಏನು ತಿಂತಾರೋ ಅದೇ ಥರನೇ ಇವರು ಎಸ್ದಿರ ಎಂಜಿಲ ಎಲೆಯಲ್ಲಿರುವಂಥ ಆಹಾರನ ಸೇವನೆ ಮಾಡ್ತಾರೆ. ಭಾಳಷ್ಟು ನೊಂದು ಹೋಗ್ತಾರೆ. ತದನಂತರ ಅವರಿಗೊಂದು ಆಗ ಆ ಒಂದು ಸಮಯದಲ್ಲೇ ಅವರೊಂದು ನಿರ್ಣಯಕ್ಕೆ ಬರ್ತಾರೆ, ದೇವರು ಅನ್ನೋದಿಲ್ಲ, ದೇವರು ಅನ್ನೋದನ್ನು ಜನ ಅಂದರೆ ಮಾನವ ತನ್ನ ಸ್ವಲಾಭಕ್ಕಾಗಿ, ಸೆಲ್ಫಿಶ್ ಆಗಿ ತನ್ನ ಒಂದು ಒಂದು ಸ್ವಾರ್ಥಕ್ಕಾಗಿ ದೇವರನ್ನು ಸೃಷ್ಟಿ ಮಾಡಿದ್ದಾನೆ, ಆದ್ದರಿಂದ ದೇವರನ್ನು ನಾನು ಇನ್ಮೇಲಿಂದ ನಂಬಲೇಬಾರ್ದು ಅನ್ನುವಂಥ ಒಂದು ನಿರ್ಧಾರಕ್ಕೆ ತಗೊಂಡು ಕೈ ಎತ್ಕೊತಾರೆ. ಹಾಗೆ ಹೇಗೆ ಮೇಲ್ಪರ ಮೇಲ್ವರ್ಗದವರು, ಮೇಲ್ಪಂಕ್ತಿ ಅಂತಲೇ ಕರಿತೀವಿ ನಮ್ಮ ಸಮಾಜದಲ್ಲಿ, ಮುಖ್ಯವಾಗಿ ಹಿಂದೂ ಸಮಾಜದಲ್ಲಿರುವಂಥ ಮೇಲ್ವರ್ಗದ ಜನ ಶೋಷಿತ ವರ್ಗಕ್ಕೆ ಹೇಗೆ ದೌರ್ಜನ್ಯ ಮಾಡ್ತಾರೆ, ದೇವರನ್ನ ಹೆಸರಲ್ಲಿ ಹೇಗೆ ಮೌಢ್ಯತೆಗಳನ್ನು ಅವರಲ್ಲಿ ಅದನ್ನು ಹರಡ್ತಾರೆ ಅನ್ನುವಂಥ ವಿಚಾರಗಳನ್ನು ಕೂಡ ಆಗ ಆಗಿಂದಾಗಲೇ ಜನರಿಗೆ ಅದರ ಬಗ್ಗೆ ಮಾಹಿತಿನ ನೀಡಬೇಕು, ಅವರಿಗೆ ಅದರ ಬಗ್ಗೆ ಸಮಾಜದಲ್ಲಿ ಬಹಳಷ್ಟು ಸುಧಾರಣೆಗಳನ್ನು ತರಬೇಕು ಅನ್ನುವಂಥ ವಿಚಾರವನ್ನು ಅವರು ನಿರ್ಧರಿಸ್ಬಿಟ್ಟು ವಾಪಸ್ಸು Tamilnadu ಇಗೆ ಬರ್ತಾರೆ. ಆವಾಗ ಬಂದಾಗ ಅವ್ರೇನು ಮಾಡ್ತಾರೆ, ಒಂದು ಪತ್ರಿಕೆನ ಪ್ರಾರಂಭ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ವಯಂ ಸ್ವಯಮರ್ಯಾದೆ ಅನ್ನುವಂಥ ಒಂದು ಮೂಮೆಂಟನ್ನು ಸ್ಟಾರ್ಟ್ ಮಾಡ್ತಾರೆ. ಸೆಲ್ಫ್ ಮೂಮೆಂಟ್ ಅಂದರೆ ಈ ಒಂದು ಸೆಲ್ಫ್ ಸೆಲ್ಫ್ ಎಂಪವರಿಂಗ್ ಅನ್ನುವಂಥ ವಿಚಾರ. ಸೊ ಈ ಒಂದು ಮೂಮೆಂಟಲ್ಲಿ ಏನು ಮಾಡ್ತಾರೆ ಅಂದರೆ, ಯಾವ್ಯಾವ ಶೋಷಿತ ವರ್ಗದ ಜನರನ್ನೆಲ್ಲ ಒಗ್ಗೂಡಿಸ್ಬಿಟ್ಟು ನೀವೆಲ್ಲರೂ ಬಂದ್ಬಿಟ್ಟು ಮೌಢ್ಯತೆಗಳಿಗೆ, ಮೂಢನಂಬಿಕೆಗಳಿಗೆ ಅದರ ವಿರುದ್ಧ ಬನ್ನಿ, ಅದರ ಅದಕ್ಕೆ ದನಿ ಎತ್ತಬೇಕು ನೀವು ಅದರ ವಿರುದ್ಧ ಅನ್ನುವಂಥ ವಿಚಾರಗಳನ್ನು ಅವರು ಹೇಳ್ತಾರೆ. ಹಾಗೆ ಅಲ್ಲಿ ಕುಡಿಯರಸು ಅನ್ನುವಂತಹ ಒಂದು ಪತ್ರಿಕೆ, ದಿನಪತ್ರಿಕೆ ನಾವೇನು ಹೇಳ್ತೀವಿ ಈಗ, ಪ್ರತ್ಯೇಕವಾಗಿ ಒಂದು ಪತ್ರಿಕೆಗಳನ್ನು ಅವರು ಪ್ರಾರಂಭ ಮಾಡ್ತಾರೆ. ಅದರ ಮೂಲಕ ಜನಗಳಿಗೆ ಹಲವಾರು ವಿಚಾರಗಳನ್ನು ಕೂಡ, ಮಾಹಿತಿಗಳನ್ನು ಕೂಡ ಒದಗಿಸ್ತಾ ಹೋಗ್ತಾರೆ. ತದನಂತರ ಒಂದು ವಿಚಾರ ಅವರಿಗೆ ತಿಳಿದು ಬರುತ್ತೆ, ಕೇರಳದಲ್ಲಿ ವೈಕೋಮ್ ಅನ್ನುವಂಥ ಒಂದು ಪ್ರದೇಶದಲ್ಲಿ ಮೇಲ್ಪಂಕ್ತಿಯಿಂದ ಮುಖ್ಯವಾಗಿ ಮೇಲ್ ಜನ ಅಂದರೆ ಮೇಲ್ವರ್ಗದ ಜನದವರು ಶೋಷಿತ ವರ್ಗಕ್ಕೆ ದೇವಸ್ಥಾನಕ್ಕೆ ಕೂಡ, ದೇವಸ್ಥಾನ ಇರುವಂಥ ಒಂದು ರಸ್ತೆಯಲ್ಲಿ ಕೂಡ ನಡೆಯ ನಡೆಯಲಿಕ್ಕೆ ಒಂದು ಅವಕಾಶ ಇಲ್ಲ, ಅವ್ರನ್ನ ಆ ರಸ್ತೆಯಲ್ಲಿ ನಡಿಬಾರ್ದು ಅನ್ನುವಂತಹ ಒಂದು ಕಟ್ಟಳೆಗಳನ್ನು, ಆದೇಶಗಳನ್ನು ಹೊರಡಿಸ್ಬಿಟ್ಟು ಅವರಿಗೆ ದೌರ್ಜನ್ಯವನ್ನು ಎಸಗ್ತಾ ಇದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗುತ್ತೆ. ತದನಂತರ ನೇರವಾಗಿ ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿರುವಂತಹ ಮಹಾರಾಜ, ಟ್ರಾವನ್ಕೋರ್ ಮಹಾರಾಜ ಅವರ ವಿರುದ್ಧನೇ ದನಿ ಎತ್ತುಬಿಟ್ಟು Vaikom Satyagraha ಅಂತೇಳಿ ಪ್ರಾರಂಭ ಮಾಡಿ ಅಲ್ಲಿ ಕೂಡ ಭಾಳಷ್ಟು ಬದಲಾವಣೆಗಳನ್ನು ತರ್ತಾರೆ. ಅದರಿಂದ ಅವರನ್ನು ಸೆರೆವಾಸನೂ ಕೂಡ ಅನುಭವಿಸ್ತಾರೆ ಅಲ್ಲಿ. ತದನಂತರ ಅಲ್ಲಿಂದ ಸೆರೆ ಇದರಿಂದ ಹೊರಗೆ ಬಂದ ಮೇಲೆ ಅಲ್ಲಿ ಒಂದು ಪರಿಹಾರನ ಕಂಡುಕೊಳ್ತಾರೆ ವೈಕ್ರಮ್ Vaikom Satyagraha ದ ಮೂಲಕ. ತದನಂತರ ಅವರು ವಾಪಸ್ಸು Tamilnadu ಇಗೆ ಬಂದಾಗ ಪ್ರಸಿದ್ಧರಾಗ್ತಾರೆ, ಖ್ಯಾತರಾಗ್ತಾರೆ. ಈ ರೀತಿ Vaikom Satyagraha ದಿಂದ ಹೋರಾಟ ಮಾಡಿ ಬಂದಂತಹ ಕೀರ್ತಿ ಇವರಿಗೆ ಸಲ್ಲಿಸುತ್ತಾ ಸಲ್ಲಿಸ್ತಾರೆ ಜನರು. ಆಗ ಇವರಿಗೊಂದು ಮರ್ಯಾದೆಗೋಸ್ಕರ ಅವರಿಗೆ ಅವರ ಹೆಸರನ್ನು Periyar ಅಂತ ಹೇಳ್ಬಿಟ್ಟು ಚೇಂಜ್ ಮಾಡ್ತಾರೆ. E V Ramasamy ನಾಯ್ಕರ್ ಅನ್ನುವಂಥ ಮೂಲ ಹೆಸರನ್ನು Periyar ಅಂತ ಹೇಳ್ಬಿಟ್ಟು ಬದಲಾವಣೆ ಆಗುತ್ತೆ. ಅವರಿಗೆ ಮೂರು ಭಾಷೆ ಗೊತ್ತು, ಮುಖ್ಯವಾಗಿ Tamil, ತೆಲುಗು, Kannada. ದ್ರಾವಿಡಿಯನ್ ಭಾಷೆಗಳ ಮೇಲೆ ಬಹಳಷ್ಟು ಉತ್ತೇಜನ ಕೊಡ್ತಾರೆ. ದ್ರಾವಿಡಿಯನ್ ಮೂಮೆಂಟನ್ನು ಸ್ಟಾರ್ಟ್ ಮಾಡ್ತಾರೆ. ಅವರು ದ್ರಾವಿಡಂ ಕಳಗಂ, ಡಿ ಕೆ ಅಂತ ದ್ರಾವಿಡ ಕಳಗಂ ಅಂತೇಳಿ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೂ ಮುಂಚೆ Congress ಲ್ಲಿ ಇರ್ತಾರೆ, ಇಂಡಿಯನ್ ನ್ಯಾಷನಲ್ Congress ಲ್ಲಿ ಸ್ವತಂತ್ರ ಹೋರಾಟದಲ್ಲಿ ಕೂಡ ಭಾಗವಹಿಸ್ತಾರೆ. Congress ಸಿನೆಲ್ಲ ಆಗ ಆಗುವಂತಹ ಬಹಳಷ್ಟು ಇರುಸು ಮುರುಸುಗಳು ಅವರಿಗೆ ಬೇಸತ್ತು ಹೋಗುತ್ತೆ. ಮುಖ್ಯವಾಗಿ ಅಲ್ಲಿಯೂ ಕೂಡ ಮೇಲ್ಜ ಮೇಲ್ ಪಂಗಡದವರು, ಮೇಲ ಮೇಲ್ಜಾತಿ ಜನರು ಒಂದು ಸಮೂಹವನ್ನು, ಒಳಗೊಳಗಡೆನೆ ಒಂದು ಸಮೂಹವನ್ನು ಮಾಡಿಕೊಂಡು ಶೋಷಿತ ವರ್ಗದವರಿಗೆ ಬೇಕಾದಂತಹ ಸೌಕರ್ಯಗಳನ್ನು, ಸೌಲಭ್ಯಗಳನ್ನು ನೀಡದೇನೆ ಅವ್ರಿಗೆ ಹೇಗೆ ಅದನ್ನು ಮುಂದೆ ನಡ್ಸ್ಕೊಂಡು ಹೋಗ್ತಾರೆ, ಮುಖ್ಯವಾಗಿ ಸ್ವತಂತ್ರ ಚಳುವಳಿಗಳಲ್ಲಿ ಅನ್ನುವಂಥದ್ದೆಲ್ಲ ನೋಡಿ ಬೇಸತ್ಬಿಟ್ಟು ಅಲ್ಲಿಂದ ಹೊರಗೆ ಬಂದ್ಬಿಟ್ಟು ಇವರು ಹೊಸದಾಗಿ ಒಂದು ಪಕ್ಷವನ್ನು ಕಟ್ತಾರೆ, ಅದೇ Dravidar Kazhagam ಅಂತ ಹೇಳಿ. Periyar ಅವರಿಗೂ Congress ಸಿನಲ್ಲಿರುವಂತಹ ಸಿ ರಾಜಗೋಪಾಲಾಚಾರಿ, ಚಕ್ರವರ್ತಿ ರಾಜ ರಾಜಗೋಪಾಲಾಚಾರಿ ಅವರಿಗೂ ಬಹಳಷ್ಟು ರಾಜಕೀಯವಾದಂತಹ ಬಹಳಷ್ಟು ಭಿನ್ನ ಭಿನ್ನಾಭಿಪ್ರಾಯಗಳಿರುತ್ತೆ. ಅವರ ವಿಚಾರಗಳಲ್ಲೂ ಬಹಳಷ್ಟು ಇರಿಸು ಮುರುಸುಗಳಿರುತ್ತೆ, ಬಹಳಷ್ಟು ಅವ್ರಿಗೂ ಇವ್ರಿಗೂ ಬಹಳಷ್ಟು ಒಂದು ಒಂದು ಘರ್ಷಣೆ ಇರುತ್ತೆ. ತದನಂತರ ಇವರು ಡಿ ಕೆಯಲ್ಲಿ ಬಂದಾಗ, ಅಂದರೆ ಡಿ ಕೆ ಮೂಮೆಂಟ್ ಅಂತ ಸ್ಟಾರ್ಟ್ ಮಾಡಿದಾಗ ಅಲ್ಲಿ ಆ ಒಂದು ಮೂಮೆಂಟ್ನಲ್ಲಿ ಏನು ಅಂತಂದರೆ ಇದನ್ನು ರಾಜಕೀಯವಾಗಿ ಮೇಲೆ ತೊಗೊಂಡು ಹೋಗಬೇಕು ಅನ್ನುವಂಥ ಮನೋಭಾವನೆ ಅವರಿಗೆ ಇರೋದಿಲ್ಲ. ತದನಂತರ ಆ ಒಂದು ಮೂಮೆಂಟ್ನಲ್ಲಿ ಆ ಒಂದು ಸಂಸ್ಥೆಯ ಒಳಗಡೆ ಇರುವಂತಹ ಯುವ ನಾಯಕನಾದಂತಹ ಸಿ ವಿ ಸಿ ಎನ್ ಅಣ್ಣಾದೊ ಅಣ್ಣಾದೊರೆಯವರು, ಖ್ಯಾತ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು, Tamilnadu ಇನ ಮಾಜಿ ಮುಖ್ಯಮಂತ್ರಿಗಳವರು, ಅವ್ರೇನು ಮಾಡ್ತಾರೆ ಅಂತಂದರೆ ಇದನ್ನು ರಾಜಕೀಯವಾಗಿ ನಾನು ಒಂದು ಹೆಜ್ಜೆ ತೊಗೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ರಾಜಕೀಯವಾಗಿ ಬಹಳಷ್ಟು ವಿಚಾರಗಳನ್ನು, ಬಹಳಷ್ಟು ಚಿಂತನೆಗಳನ್ನು ತಮ್ಮ ಬರಹಗಳಲ್ಲಿ, ತಮ್ಮ ಪುಸ್ತಕಗಳಲ್ಲಿ ಅದನ್ನು ಮುದ್ರಿಸಿ ಜನರಿಗೆ ಹಂಚಿ ಬಹಳಷ್ಟು ಸಭೆ ಸಮಾರಂಭಗಳಲ್ಲಿ, ಸಮ್ಮೇಳನಗಳಲ್ಲಿ ಭಾಗವಹಿಸಿಕೊಂಡು ಅದನ್ನು ಮುಂದೆ ಕಾರ್ಯ ಕಾರ್ಯವೈಖರಿಗೆ ತಗೊಂಡು ಹೋಗ್ತಾರೆ, ಕಾರ್ಯಗತ ಮಾಡ್ಕೊಂಡು ಹೋಗ್ತಾರೆ. ಆ ವಿಚಾರಗಳ ಕುರಿತಾಗಿ ರಾಜಕೀಯವಾಗಿ ತನಗೆ ಯಾವುದೇ ರೀತಿಯಾದಂತಹ ಒಂದು ಇಷ್ಟ ಇಲ್ಲದಿದ್ರೂ ಸಹ ತನ್ನ ಶಿಷ್ಯನಿಗೆ ಸರಿ ನೀನು ನಿನಗೆ ಅದು ಇಷ್ಟ ಇದೆ ಅಂದರೆ ನೀನು ಮುಂದುವರ್ಸ್ಕೊಂಡು ಹೋಗು ಅನ್ನುವಂಥ ವಿಚಾರನ ಹೇಳ್ತಾರೆ. ಅದೇ ರೀತಿ ಮುಖ್ಯವಾಗಿ ದ್ರಾವಿಡ ಮೂಲ ದ್ರಾವಿಡ ಭಾಷೆಯಾದಂತಹ Tamil ಭಾಷೆಯ ಉದ್ಧಾರಕ್ಕಾಗಿ ಅವರು ಬಹಳಷ್ಟು ದನಿಯನ್ನು ಎತ್ತುತ್ತಾರೆ. ಈಗಲೂ ಕೂಡ ಬಹಳಷ್ಟು ಜನ ಅವರ ಬಗ್ಗೆ, ಅವರ ಒಂದು ವಿಚಾರದ ಬಗ್ಗೆ, ಚಿಂತನೆ ಬಗ್ಗೆ ಆಗಿಂದಾಗಲೇ ನಾವು ತಮಿಳ್ Tamilnadu ನಲ್ಲಿ ಮುಖ್ಯವಾಗಿ ಹೇಳೋದಾದರೆ ಬಹಳಷ್ಟು ಸುದ್ದಿಗಳು ಆಗಿಂದಾಗಲೇ ಬರ್ತಾನೆ ಇರುತ್ತೆ. ಸಿ ಎನ್ ಅಣ್ಣಾದೊರೆ ಅವರು ಹೇಗೆ ಹೊರಗೆ ಬರ್ತಾರೋ ಅವರಿಗೆ ಕೂಡ Periyar ಅವರಿಗೆ ವಯಸ್ಸಾಗುತ್ತೆ, ಅವರ ಮಡದಿ ತೀರಿ ಹೋಗ್ತಾರೆ. ವಯಸ್ಸಾದ ಕಾಲದಲ್ಲಿ ಅವರಿಗೆ ಜೊತೆಗೆ ಯಾರೂ ಇರಲ್ಲ ಅಂತ ಹೇಳಿದಾಗ ಓರ್ವ ಮಹಿಳೆಯನ್ನು ಅವರು ಮದುವೆ ಆಗ್ತಾರೆ. ಆ ಮಹಿಳೆಗೂ ಇವ್ರಿಗೆ ಬಹಳಷ್ಟು ವಯಸ್ಸಿನಲ್ಲಿ ವ್ಯತ್ಯಾಸ ಇರುತ್ತೆ. ಜನರು ಯಾವುದೇ ಬೇರೆ ಬೇರೆ ರೀತಿಯಾದಂತಹ ಮಾತುಗಳನ್ನೆಲ್ಲ ಹೇಳೋಕ್ಕೆ ಶುರು ಮಾಡ್ತಾರೆ. ಯಾವುದೇ ಒಂದು ವಿಚಾರಕ್ಕೂ ಕೂಡ ಕಿವಿ ಒಡ್ಡದೆ ತನಗೇನು ಅನಿಸುತ್ತೋ ಅದನ್ನು ನಾನು ಮಾಡ್ಕೊಂಡು ಹೋಗ್ತೀನಿ ಅನ್ನುವಂಥ ವಿಚಾರ ಧೈರ್ಯವಾಗಿ ಹೇಳುವಂತಹ ಒಂದು ಒಂದು ಮನೋಭಾವ ಉಳ್ಳಂತಹ ವ್ಯಕ್ತಿ ಪ್ರಾಯಶಃ ನಮ್ಮ ದೇಶದಲ್ಲಿ ಈಗಿನ ಒಂದು ಸಮಯದಲ್ಲಿ ಬೇಕು ಅನ್ನುವಂಥ ವಿಚಾರನ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾವುದೇ ಒಂದು ವಿಚಾರಕ್ಕಾಗಲಿ ಹಿಂದೆ ಮುಂದೆ ನೋಡದೆ ತನಗೇನು ಸರಿ ತನಗೇನು ತಪ್ಪು ಅನ್ನುವಂತಹ ವಿಚಾರಗಳು, ಸಮಾಜದಲ್ಲಿ ಯಾವ ರೀತಿ ಬದಲಾವಣೆ ಆಗಬೇಕು, ಸಮಾಜದಲ್ಲಿ ಉದ್ಧಾರ ಹೇಗೆ ಆಗಬೇಕು ಅನ್ನುವಂಥ ವಿಚಾರ ಆಗಿ, ಮಹಿಳೆಯರಿಗೆ ಹೇಗೆ ಶೋಷಣೆಗಳು ಆಗುತ್ತೆ, ಮಹಿಳೆಯರ ಉದ್ಧಾರ ಹೇಗಾಗಬೇಕು, ಬ ಮುಖ್ಯವಾಗಿ ವಿದ್ಯಾಭ್ಯಾಸದಲ್ಲಿ ಹೇಗೆ ಬದಲಾವಣೆ ಬರಬೇಕು, ಸಾಮಾಜಿಕ ಬದಲಾವಣೆಗೆ ಹೇಗೆ ವೈಜ್ಞಾನಿಕ ಚಿಂತನೆಗಳು ಮೂಲವಾಗಿರಬೇಕು ಅನ್ನುವಂಥ ವಿಚಾರವಾಗಿರ್ಬೋದು. ಇದರ ಬಗ್ಗೆ ಎಲ್ಲ ಆಗಿನ ಕಾಲದಲ್ಲೇ ಸ್ವತಂತ್ರ ಪೂರ್ವ ಭಾರತದ ಒಂದು ಸಮಯದಲ್ಲೇ Periyar ಅವರು ತನ್ನ ಒಂದು ಮುಂದೆತ್ಕೊಂಡು ಬಂದ್ಬಿಟ್ಟು ಅವರು ಭಾಳಷ್ಟು ವಿಚಾರಗಳನ್ನು ಹೇಳ್ತಾ ಹೋಗ್ತಾರೆ. ಅವರಿಗೆ ಅಂಬೇಡ್ಕರ್ ಅವರ ಚಿಂತನೆಗಳಲ್ಲೂ ಕೂಡ ಭಾಳಷ್ಟು ಒಂದು ಆಸಕ್ತಿ ಇರುತ್ತೆ. ಕಾರ್ಲ್ ಮಾರ್ಕ್ಸ್ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ಮಾಡಿರ್ತಾರೆ. ಮುಖ್ಯವಾಗಿ ಸೋವಿಯತ್ ಯೂನಿಯನ್ ರಷ್ಯಾ, ಅಂದಿನ ಸೋವಿಯತ್ ಯೂನಿಯನ್ಗೆ ಹೋಗ್ಬಿಟ್ಟು ಅಲ್ಲಿರೋ ಒಂದು ಕಮ್ಯುನಿಸ್ಟ್ ದೇಶದ ಬಗ್ಗೆನೂ ಬಹಳಷ್ಟು ಚಿಂತನೆಗಳನ್ನು ನಡೆಸಿ ಈ ಒಂದು ಕಮ್ಯುನಿಸ್ಟ್ ಸಿದ್ಧಾಂತ ನಿಜವಾಗ್ಲೂ ಜನರಿಗೆ ಪೂರಕವಾಗಿರುತ್ತಾ ಅನ್ನೋದು ನಿಜವಾಗ್ಲೂ ಒಂದು ಪ್ರಶ್ನಾತೀತ ಅನ್ನೋಂಥ ಪ್ರಶ್ನಾತೀತ ಅನ್ನೋಂಥ ವಿಚಾರನ ಅಂದಿನ ಸಮಯದಲ್ಲೇ ಅವರು ತಮ್ಮ ಪುಸ್ತಕದಲ್ಲಿ, ತಮ್ಮ ವಿಚಾರದಲ್ಲಿ, ತಮ್ಮ ಒಂದು ಆರ್ಟಿಕಲ್ಗಳಲ್ಲಿ ಅವರು ಬರೆದಿದ್ದಾರೆ. Periyar ಬಗ್ಗೆ ತಾವು ತಿಳ್ಕೊಬೇಕು ಅಂದರೆ ಆಂಗ್ಲದಲ್ಲಿ ಒಂದು ಪುಸ್ತಕ ಇದೆ, Periyar A Political Biography ಅಂತ ಹೇಳ್ಬಿಟ್ಟು Bala Jayaraman ಅನ್ನುವಂಥವ್ರೊಬ್ಬರು ಬರೆದಿದ್ದಾರೆ ಆಂಗ್ಲದಲ್ಲಿ. ಅದೇ ರೀತಿ Tamil ನಲ್ಲಿ ಕೂಡ ಖ್ಯಾತ ನಟರಾದಂತಹ ಸತ್ಯರಾಜ್ ಅವರು ಅವರ ಒಂದು ಸಿನಿಮಾನ ತೆಗೆದಿದ್ದಾರೆ, ಬಯೋಗ್ರಫಿನ ತೆಗೆದಿದ್ದಾರೆ Periyar ಅವರ ಬಗ್ಗೆ. ಅದನ್ನು ಕೂಡ ತಾವು ಇಂಗ್ಲೀಷ್ ಸಬ್ಟೈಟಲ್ ತಮಗೆ ಎಲ್ಲರೂ ಸಿಕ್ಕಿದ್ದಲ್ಲಿ ತಾವು ಅದನ್ನು ನೋಡಿ ತಿಳ್ಕೊಳ್ಳಿ, Periyar ಅವರ ಜೀವನ ಚರಿತ್ರೆ ಹೇಗೆ ಅನ್ನುವಂಥ ವಿಚಾರಗಳನ್ನು ತಾವು ಅದರಲ್ಲಿ ನೋಡ್ಕೊಬೋದಾಗಿದೆ. ಈಗಿನ ಸಮಯದಲ್ಲಿ ನಾವು ಕೇಳ್ಪಡ್ತಾ ಇರುವಂಥ ವಿಚಾರ ಏನು ಅಂದರೆ ಒನ್ ನೇಷನ್ ಒನ್ ಲ್ಯಾಂಗ್ವೇಜ್ ಅನ್ನುವಂಥ ವಿಚಾರನ ಅಲ್ಲಲ್ಲಿ ನಾವು ಕೇಳ್ತಾ ಇದ್ದೀವಿ. ಏಕ ಭಾಷೆಯನ್ನು ನಾವು ಉತ್ತೇಜನ ನೀಡಬೇಕು ಅನ್ನುವಂಥ ವಿಚಾರಗಳನ್ನು ಹಲವಾರು ಕಡೆ ನಾವು ಸಾಮಾಜಿಕ ಜಾಲತಾಣದಲ್ಲಾಗಿರ್ಬೋದು, ಸುದ್ದಿ ಮಾಧ್ಯಮಗಳಲ್ಲಾಗಿರ್ಬೋದು ಮಾತನಾಡ್ತಾ ಇರುವಂಥ ವಿಚಾರಗಳನ್ನು ನಾವು ನೋಡ್ತಾನೆ ಇದ್ದೀವಿ, ಕೇಳ್ತಾನೆ ಇದ್ದೀವಿ. ಈಗಿನ ಸಮಯದಲ್ಲಿ Periyar ಇದ್ದಿದ್ರೆ ಹೇಗಿರ್ತಿತ್ತು ಅನ್ನುವಂಥ ವಿಚಾರ ಆಗಿಂದಾಗಲೇ ನಮ್ಮೊಳಗೆ ಮೂಡುತ್ತೆ. ಯಾಕಂದರೆ ಈ ಒಂದು ಪುಸ್ತಕನಾಗಲಿ, ಈ ಒಂದು ಚಲನಚಿತ್ರ ನಾನೇನು ಹೇಳಿದೆ, ಈ ಒಂದು ಚಲನಚಿತ್ರಗಳನ್ನೆಲ್ಲ ತಾವು ನೋಡಿ ತಿಳ್ಕೊಂಡ್ಮೇಲೆ ಅವರ ಒಂದು ಸಿದ್ಧಾಂತ, ಅವರ ಒಂದು ಮೂಲ ತತ್ವಗಳನ್ನು ತಾವು ಅರ್ಥ ಕೂಡೋದ್ರಲ್ಲಿ ತಮಗೆ ಅದರ ಒಂದು ಭಾವನೆಗಳು, ಅವರ ಒಂದು ಚಿಂತನೆಗಳ ಬಗ್ಗೆ ಆಸಕ್ತಿ ನಿಜವಾಗ್ಲೂ ಹುಟ್ಟುತ್ತೆ ಅನ್ನುವಂಥ ವಿಚಾರ ಇಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಈಗ ಅವರು ಇದ್ದಿದ್ರೆ ಬಹಳಷ್ಟು ಬದಲಾವಣೆಗೆ ಆಗೋಕ್ಕೆ ಸಾಧ್ಯ ಇರ್ತಿತ್ತೇನೋ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಅಲ್ಲಲ್ಲಿ ಉದ್ಭವ ಆಗುತ್ತೆ. ಆ ವಯಸ್ಸಿನಲ್ಲಿ ಆ ಒಂದು ಅವರಿಗೆ Periyar ಅಂತಂದರೆ ಎಲ್ಡರ್ ಅಂತ ಕರೀತಾರೆ, ಗೌರವಾನ್ವಿತರು ಅಂತ ಕರೀತಾರೆ, ಹಿರಿಯರು ಅಂತ ಕರೀತಾರೆ. Periyar ಅಂದರೆ ಅದು Tamil ನಲ್ಲಿ Periyar ಅಂದರೆ ಹಿರಿಯರು ಅಂತ ಅರ್ಥ. ಅವರು ಆಗಿನ ಸಮಯದಲ್ಲಿ ಒಂದು ಸಣ್ಣ ಒಂದು ಒಂದು ಊರುಗೋಲು ಹಿಡ್ಕೊಂಡು, ಒಂದು ಕನ್ನಡಿ ಹಿಡ್ಕೊಂಡು ಬಹಳಷ್ಟು ಮೇಡೆಗಳಲ್ಲಿ ಅಂದರೆ ಸಮ್ಮೇಳನಗಳಲ್ಲಿ ಹೋಗ್ಬಿಟ್ಟು, ಬಹಳಷ್ಟು ವೇದಿಕೆ ಮೇಲೆ ಹೋಗ್ಬಿಟ್ಟು ಬಹಳಷ್ಟು ಬದಲಾವಣೆ ಆಗುವಂಥ ವಿಚಾರಗಳನ್ನಾಗಿರ್ಬೋದು, ಮುಖ್ಯವಾಗಿ ದೇವರ ಬಗ್ಗೆ ಅವರ ಒಂದು ಕ್ರಿಟಿಸಿಸಮ್ ಏನಿದೆ ಅದರ ಬಗ್ಗೆ ಅವರು ಬಹಳ ಒಂದು ಎದೆಗುಂದ್ಬಿಟ್ಟು, ಅಂದರೆ ಧೈರ್ಯವಾಗಿ ಅದನ್ನು ಎದುರಿಸ್ಬಿಟ್ಟು ಯಾವುದೇ ಒಂದು ವಿಮರ್ಶೆ ಆದರೂ ಅದನ್ನು ಧೈರ್ಯವಾಗಿ ಎದುರಿಸುವಂತಹ ಒಂದು ಮನೋಭಾವವುಳ್ಳಂಥ ವ್ಯಕ್ತಿಯಾಗಿದ್ದರು. ಮುಖ್ಯವಾಗಿ ಒಂದು ನಿದರ್ಶನವಾದಂಥ ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಸಿನಿಮಾದಲ್ಲೂ ಕೂಡ ಇದೆ. ಏನಾಗುತ್ತೆ ಅಂದರೆ ಒಂದು ಹಾದಿ, ಒಂದು ಬೀದಿಯಲ್ಲಿ ಅವರು ಕುದುರೆ ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಮೇಲ್ವರ್ಗದ ಮೇಲ್ಪಂಕ್ತಿಯ ಜನರು ಏನು ಮಾಡ್ತಾರೆ, ಚಪ್ಪಲಿ ನೆಸಿತಾರೆ. ಚಪ್ಪಲಿ ನೆಸೆದಾಗ ಆ ಚಪ್ಪಲಿ ನೆಸಿ ತೊಗೊಂಡ್ಬಿಟ್ಟು ಏನು ಮಾಡ್ತಾರೆ, ಗಾಡಿನಲ್ಲೇ ನಿಲ್ಸಕ್ಕೆ ಹೇಳ್ತಾರೆ. ಕುದುರೆ ಗಾಡಿ ನಿಲ್ಲಿಸ್ಬಿಟ್ಟು ಜೋರಾಗಿ ಕೂಗಿ ಹೇಳ್ತಾರೆ, ಚಪ್ಪಲಿ ಒಂದು ಚಪ್ಪಲಿ ಎಸೆದ್ರೆ ನಾನೇನು ಮಾಡಲಿ, ಇನ್ನೊಂದು ಚಪ್ಪಲಿ ಎಸೆದ್ರೆ ತಾನೇ ಹಾಕೊಂಡು ಹೋಗೋಕ್ಕಾಗತ್ತೆ ಅಂತೇಳಿ ಹೇಳ್ತಾರೆ. ಅಂಥ ಒಂದು ಚಿಂತನೆ ಉಳ್ಳಂತಹ ವ್ಯಕ್ತಿ.
Periyar ಅವರು. ಸೊ ನಿಜವಾಗ್ಲೂ ಇವರ ಈ ಒಂದು ವಿಚಾರಗಳನ್ನೆಲ್ಲ ನಾವು ಈಗಿನ ಒಂದು ಯುವ ಪೀಳಿಗೆಗಳು, ಯುವ ಜನರು ಬಂದ್ಬಿಟ್ಟು ಇವರ ಬಗ್ಗೆ ಹಲವಾರು ವಿಚಾರಗಳನ್ನು ನಾವು ತಿಳ್ಕೊಬೇಕು, ಓದಬೇಕು, ನೋಡಬೇಕು ಅನ್ನುವಂಥ ವಿಚಾರನ ನಾ ಈ ಒಂದು Nimmastilla Bro ಯೂಟ್ಯೂಬ್ ಮಾಧ್ಯಮದ ಒಂದು ವೇದಿಕೆಯ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಖಂಡಿತವಾಗ್ಲೂ Periyar ಬಗ್ಗೆ ತಾವೆಲ್ಲ ತಿಳ್ಕೊಳ್ತೀರಿ, ನೋಡ್ತೀರಿ ಅನ್ನುವಂಥ ಭಾವನೆ ನನ್ನಲ್ಲಿದೆ. ಈ ವಿಡಿಯೋ ತಮ್ಮೆಲ್ಲರಿಗೂ ಹಿಡಿಸಿದ್ದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಈ ವಿಡಿಯೋ ತಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಯಾವ್ದಾದ್ರು ಇದ್ದರೂ ಅದ್ರ ಬಗ್ಗೆ ಕಮೆಂಟ್ಗಳು ಮಾಡಿ. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಅಥವಾ ಪರರಿಗೂ ಕೂಡ Periyar ಅವರ ಬಗ್ಗೆ ಮಾಹಿತಿನ ತಾವು ಹಂಚಬೇಕು ಅಂತ ಇಷ್ಟ ಇದ್ದರೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದೆ ಮುಂದೆ ಇನ್ನೊಂದು ವಿಚಾರದೊಂದಿಗೆ, ಇನ್ನೊಂದು ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯವರೆಗೂ Nimmastilla Bro ಯೂಟ್ಯೂಬ್ ಚಾನಲ್ನ ಪರವಾಗಿ ನಿಮ್ಮ ಸಂದೇಶ. ಧನ್ಯವಾದಗಳು.